ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ದಿನ ಶ್ರೀಕೃಷ್ಣನ ಪ್ರೀತಿಯ ಗೆಳೆಯ ಶ್ರೀಕೃಷ್ಣನನ್ನು ನೋಡಲು ದ್ವಾರಕೆಗೆ ಬರುತ್ತಾನೆ. ಶ್ರೀಕೃಷ್ಣನು ಆ ಗೆಳೆಯನನ್ನು ಬಹಳ ಪ್ರೀತಿ ಮತ್ತು ಗೌರವದಿಂದ ಬರಮಾಡಿಕೊಂಡನು. ಆಗ ಶ್ರೀಕೃಷ್ಣನು ತನ್ನ ಗೆಳೆಯನಿಗೆ ಹೇಳುತ್ತಾರೆ, ನೀನು ಬಂದ ಕಾರಣವೇನು ಎಂದು ಕೇಳುತ್ತಾರೆ. ಆಗ ಶ್ರೀಕೃಷ್ಣನ ಗೆಳೆಯ ಹೇಳುತ್ತಾನೆ, ಕೃಷ್ಣ, ನೀನು ಎಲ್ಲವನ್ನೂ ಬಲ್ಲವನು, ನಿನಗೆ ಎಲ್ಲವೂ ಗೊತ್ತಿದೆ. ಆದರೂ ನಾನು ಇಂದು ಒಂದು ವಿಷಯ ತಿಳಿಯಲು ಬಂದಿದ್ದೇನೆ. ಮನುಷ್ಯನು ಯಾವ ಮರಗಳನ್ನು ನೆಡಬೇಕು? ಮನೆಯ ಮುಂದೆ ಯಾವ ಮರಗಳನ್ನು ಇಡುವುದು ಒಳ್ಳೆಯದು? ಯಾವ ಮರಗಳನ್ನು ನೆಟ್ಟರೆ ಬಡತನ ಹೋಗುತ್ತದೆ? ಯಾವ ಮರಗಳು ನಮ್ಮನ್ನು ಶತ್ರುಗಳಿಂದ, ರೋಗಗಳಿಂದ, ಭಯ ಮತ್ತು ಭೂತಗಳಿಂದ ಕಾಪಾಡುತ್ತವೆ ಎಂದು ಕೇಳುತ್ತಾನೆ. ಇದನ್ನು ಕೇಳಿ ಶ್ರೀಕೃಷ್ಣನು ನಗುತ್ತಾ ಹೀಗೆ ಹೇಳುತ್ತಾರೆ, ನನ್ನ ಪ್ರೀತಿಯ ಗೆಳೆಯ, ನೀನು ಇಂದು ಬಹಳ ಒಳ್ಳೆಯ ಮತ್ತು ಎಲ್ಲರಿಗೂ ಉಪಯೋಗವಾಗುವ ಪ್ರಶ್ನೆಯನ್ನೇ ಕೇಳಿದ್ದೀಯಾ. ಈ ಪ್ರಶ್ನೆ ನಿನ್ನದು ಮಾತ್ರವಲ್ಲ, ಇಡೀ ಮನುಷ್ಯರ ಒಳ್ಳೆಯದಕ್ಕಾಗಿ ಕೇಳಿದ್ದೀಯಾ. ಈ ಲೋಕದಲ್ಲಿ ಮರಗಳ ಕೊಡುಗೆ ತುಂಬ ದೊಡ್ಡದು. ಮರಗಳು ಯಾವಾಗಲೂ ಪೂಜೆಗೆ ಯೋಗ್ಯವಾದವು. ಅವುಗಳಿಂದಲೇ ನಮಗೆ ಉಸಿರಾಡಲು ಗಾಳಿ ಸಿಗುತ್ತಿದೆ. ಭೂಮಿಯ ಮೇಲೆ ಜೀವಿಗಳು ಬದುಕಲು ಮರಗಳೇ ಆಧಾರ. ಆದರೆ ನೀನು ಮನೆಯ ಹತ್ತಿರ ಮರಗಳನ್ನು ನೆಡುವ ಬಗ್ಗೆ ಕೇಳಿದ್ದೀಯಾ? ಅದು ಬಹಳ ಮುಖ್ಯವಾದ ಮತ್ತು ಒಳ್ಳೆಯ ಫಲ ಕೊಡುವ ಪ್ರಶ್ನೆ. ಒಬ್ಬ ಮನುಷ್ಯನು ತನ್ನ ಮನೆಯ ಹತ್ತಿರ ಸರಿಯಾದ ಮರಗಳನ್ನು ನೆಟ್ಟರೆ ಮನೆಯು ಸುಂದರವಾಗುತ್ತದೆ, ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯು ಉಂಟಾಗುತ್ತದೆ. ಮರಗಳು ಗಾಳಿಯನ್ನು ಶುದ್ಧ ಮಾಡುತ್ತವೆ, ಮನಸ್ಸಿಗೆ ಶಾಂತಿ ಕೊಡುತ್ತವೆ, ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತವೆ. ಅಂತಹ ಒಳ್ಳೆಯ ಮರಗಳು, ಅವುಗಳ ನೆರಳು, ವಾಸನೆ ಮತ್ತು ಶಕ್ತಿ ಪವಿತ್ರವಾಗಿರುತ್ತವೆ. ಅವು ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತನ್ನು ತರುತ್ತವೆ. ಎಷ್ಟೋ ವಾಸ್ತು ದೋಷಗಳನ್ನು ಸರಿಪಡಿಸುತ್ತವೆ. ಮನೆಯ ಅಂಗಳದಲ್ಲಿರುವ ಮರಗಳು ದೇವರ ಹಾಗೆ ನಮ್ಮನ್ನು ಕಾಯುತ್ತವೆ, ಆ ಮನೆಯನ್ನು ಕಾಪಾಡುತ್ತವೆ. ಗೆಳೆಯ, ಈಗ ನಾನು ನಿನಗೆ ಹೇಳುತ್ತೇನೆ, ಮನೆಯ ಹತ್ತಿರ ಯಾವ ಮರಗಳನ್ನು ನೆಡಬೇಕು ಮತ್ತು ಯಾವ ಮರಗಳನ್ನು ನೆಡಬಾರದು. ಅದಕ್ಕೂ ಮೊದಲು ಒಂದು ಹಳೆಯ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ಮರಗಳು ಮತ್ತು ಗಿಡಗಳು ಮನುಷ್ಯರ ಜೀವನದ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರುತ್ತವೆ, ಯಾವ ಮರಗಳು ಬಡತನವನ್ನು ಕರೆಯುತ್ತವೆ ಮತ್ತು ಯಾವ ಮರಗಳು ಸುಖ ಸಂಪತ್ತನ್ನು ಹೆಚ್ಚಿಸುತ್ತವೆ ಎಂಬುದನ್ನು ನೀನೇ ತಿಳಿದುಕೊಳ್ಳಬಹುದು. ಈ ಕಥೆಯನ್ನು ಕೇಳಿದ ಪ್ರತಿಯೊಬ್ಬರ ನೂರಾರು ಪಾಪಗಳು ನಾಶವಾಗುತ್ತವೆ.
ಜೀವನದಲ್ಲಿ ಎಂದಿಗೂ ಬಡತನ ಬರುವುದಿಲ್ಲ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ಶ್ರೀಕೃಷ್ಣನ ಗೆಳೆಯನು ಹೀಗೆ ಹೇಳುತ್ತಾನೆ, ಕೃಷ್ಣ, ಈ ಕಥೆಯನ್ನು ನಾನು ಖಂಡಿತವಾಗಿಯೂ ಗಮನವಿಟ್ಟು ಕೇಳುತ್ತೇನೆ. ದಯವಿಟ್ಟು ಆ ಕಥೆಯನ್ನು ಹೇಳು. ಮರಗಳು ಮನೆಯ ಹತ್ತಿರ ಎಂತಹ ಪರಿಣಾಮ ಬೀರುತ್ತವೆ ಎಂದು ನಾವೆಲ್ಲರೂ ತಿಳಿಯಬೇಕು ಎಂದು ಹೇಳುತ್ತಾನೆ. ಆಗ ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಶ್ರೀಕೃಷ್ಣನು ತನ್ನ ಗೆಳೆಯನಿಗೆ ಹೇಳುತ್ತಾರೆ, ಗೆಳೆಯ, ಇಂದಿನ ಕಾಲದಲ್ಲಿ ಮಧ್ಯದೇಶದಲ್ಲಿ ಬಹಳ ಸುಂದರವಾದ ಒಂದು ನಗರವಿತ್ತು. ಆ ನಗರದಲ್ಲಿ ಧನೇಶ್ವರ ಎಂಬ ಒಬ್ಬ ವ್ಯಾಪಾರಿ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದನು. ಧನೇಶ್ವರನು ಶ್ರೀಮಂತನಾಗಿದ್ದನು. ಅದಕ್ಕಿಂತ ಹೆಚ್ಚಾಗಿ ದೇವರ ಭಕ್ತನಾಗಿದ್ದನು. ಪ್ರತಿದಿನ ವಿಷ್ಣುವಿನ ಪೂಜೆ ಮಾಡುತ್ತಿದ್ದನು. ದೇವಸ್ಥಾನಕ್ಕೆ ಹೋಗುತ್ತಿದ್ದನು. ದಾನ ಧರ್ಮ ಮಾಡುವುದರಲ್ಲಿ ಯಾವಾಗಲೂ ಮುಂದಿದ್ದನು. ಅವನ ಹೆಂಡತಿ ಸುಮತಿಯು ಬಹಳ ಒಳ್ಳೆಯವಳು ಮತ್ತು ಧರ್ಮವನ್ನು ಪಾಲಿಸುವಳಾಗಿದ್ದಳು. ಮನೆ ಕೆಲಸದಲ್ಲಿ ತುಂಬ ಜಾಣೆಯಾಗಿದ್ದಳು. ಅವರ ಮನೆಯಲ್ಲಿ ಹಣ, ಧಾನ್ಯ, ಸುಖ ಸಂಪತ್ತು, ಸಂತೋಷ ಯಾವಾಗಲೂ ತುಂಬಿರುತ್ತಿತ್ತು. ದೇವರ ದಯೆಯಿಂದ ಅವರ ಜೀವನವು ತುಂಬ ಸಂತೋಷದಿಂದ ಸಾಗುತ್ತಿತ್ತು. ಹೀಗೆ ಹಲವು ವರ್ಷಗಳು ನೆಮ್ಮದಿಯಿಂದ ಕಳೆದವು. ಒಂದು ದಿನ ಸುಮತಿಯು ಮನೆಯ ಅಂಗಳವನ್ನು ಇನ್ನಷ್ಟು ಸುಂದರಗೊಳಿಸಬೇಕು ಎಂದು ಯೋಚಿಸಿದಳು. ಅವಳು ಅಂಗಳದಲ್ಲಿ ಕೆಲವು ಮರಗಳು ಮತ್ತು ಗಿಡಗಳನ್ನು ನೆಟ್ಟಳು. ಪ್ರತಿದಿನ ಅವುಗಳಿಗೆ ನೀರು ಹಾಕುತ್ತಿದ್ದಳು, ಪೂಜೆ ಮಾಡುತ್ತಿದ್ದಳು, ಅವುಗಳ ಆರೈಕೆ ಮಾಡುತ್ತಿದ್ದಳು. ಆದರೆ ಯಾವ ಮರಗಳು ಒಳ್ಳೆಯ ಫಲ ಕೊಡುತ್ತವೆ, ಯಾವುವು ಕೆಟ್ಟ ಫಲ ಕೊಡುತ್ತವೆ ಎಂಬುದು ಅವಳಿಗೆ ತಿಳಿದಿರಲಿಲ್ಲ. ಆದ್ದರಿಂದ ತನಗೆ ಇಷ್ಟವಾದ ಮತ್ತು ಸುಂದರವಾಗಿ ಕಂಡ ಮರಗಳನ್ನು ಮಾತ್ರ ನೆಟ್ಟಳು. ಆ ಮರಗಳಲ್ಲಿ ಹೆಚ್ಚಿನವು vastu shastra ದ ಪ್ರಕಾರ ಮನೆಗೆ ಕೆಟ್ಟದಾಗಿದ್ದವು. ದಿನಗಳು ಕಳೆದಂತೆ ಅವರ ಮನೆಯಲ್ಲಿ ಕೆಟ್ಟ ಲಕ್ಷಣಗಳು ಕಾಣಿಸಿಕೊಳ್ಳಲು ಶುರುವಾದವು. ಮೊದಲು ಧನೇಶ್ವರನ ವ್ಯಾಪಾರದಲ್ಲಿ ದೊಡ್ಡ ನಷ್ಟವಾಯಿತು. ನಂತರ ಮನೆಯಲ್ಲಿ ಜಗಳಗಳು ಮತ್ತು ಕಿರಿಕಿರಿಗಳು ಹೆಚ್ಚಾದವು. ಗಂಡ ಹೆಂಡತಿಯರ ನಡುವೆ ಆಗಾಗ ಜಗಳಗಳು ನಡೆಯುತ್ತಿದ್ದವು. ಮರಗಳು ಬೆಳೆದಂತೆ ಅವರ ಜೀವನದಲ್ಲಿ ದುಃಖ, ಬಡತನ ಮತ್ತು ಕಷ್ಟಗಳು ಹೆಚ್ಚಾದವು. ಧನೇಶ್ವರನ ವ್ಯಾಪಾರ ಪೂರ್ತಿಯಾಗಿ ಹಾಳಾಯಿತು. ಮನೆಯಲ್ಲಿದ್ದ ಹಣವೆಲ್ಲ ಖರ್ಚಾಯಿತು. ಊಟಕ್ಕೆ ಹಣ ಇಲ್ಲದಂತಾಯಿತು.
ಹಸಿವು ಮತ್ತು ಚಿಂತೆಯಿಂದ ಮನೆಯ ವಾತಾವರಣವು ಕೆಟ್ಟು ಹೋಯಿತು. ಸುಮತಿಯು ಈಗ ಬಹಳ ದುಃಖದಿಂದ ಇರುತ್ತಿದ್ದಳು. ಕೆಲವೊಮ್ಮೆ ಗಂಡನ ಮೇಲೆ ಕೋಪಗೊಳ್ಳುತ್ತಿದ್ದಳು, ಕೆಲವೊಮ್ಮೆ ತನ್ನನ್ನೇ ಬೈದುಕೊಳ್ಳುತ್ತಿದ್ದಳು. ಒಂದು ದಿನ ಕೋಪದಿಂದ ತನ್ನ ಗಂಡನಿಗೆ ಹೀಗೆಂದು ಹೇಳುತ್ತಾಳೆ, ಸ್ವಾಮಿ, ಈಗಲಾದರೂ ಏನಾದರೂ ಕೆಲಸ ಮಾಡಿ, ಎಲ್ಲಿಗಾದರೂ ಹೋಗಿ ಹಣ ಸಂಪಾದಿಸಿ ತನ್ನಿ ಎಂದು ಹೇಳುತ್ತಾಳೆ. ಆಗ ಧನೇಶ್ವರನು ಊರೂರು ತಿರುಗಿ ಕೆಲಸ ಕೇಳುತ್ತಿದ್ದನು. ಆದರೆ ಯಾರೂ ಕೆಲಸ ಕೊಡಲಿಲ್ಲ. ಸುಸ್ತಾಗಿ ಮನೆಗೆ ಬಂದು ಹೀಗೆ ಹೇಳುತ್ತಾನೆ, ಪ್ರಿಯೆ, ಎಲ್ಲಿಯೂ ಕೆಲಸ ಸಿಗಲಿಲ್ಲ, ಈಗ ಎಲ್ಲಿಗೆ ಹೋಗಲಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಸುಮತಿಯು ಮತ್ತಷ್ಟು ದುಃಖ ಪಡುತ್ತಾಳೆ. ನಿಧಾನವಾಗಿ ಮನೆಯಲ್ಲಿದ್ದ ಒಡವೆಗಳನ್ನು ಮಾರಿದರು. ಸ್ವಲ್ಪ ಹಣ ಸಿಕ್ಕಿತು. ಅದರಿಂದ ಕೆಲವು ದಿನಗಳು ಕಳೆದರು. ಆದರೆ ಈಗ ಏನೂ ಉಳಿದಿರಲಿಲ್ಲ. ಹೀಗೆ ಕೇವಲ ಕೆಟ್ಟ ಮರಗಳನ್ನು ನೆಟ್ಟಿದ್ದರಿಂದ ಒಂದು ಕಾಲದಲ್ಲಿ ಸಂಪತ್ತು ಮತ್ತು ಸಂತೋಷದಿಂದ ಕೂಡಿದ್ದ ಕುಟುಂಬವು ಪೂರ್ತಿಯಾಗಿ ಬಡತನ ಮತ್ತು ದುಃಖದಲ್ಲಿ ಮುಳುಗಿ ಹೋಯಿತು. ಆದರೆ ಧನೇಶ್ವರ ಮತ್ತು ಸುಮತಿಗೆ ಈ ಕಷ್ಟಕ್ಕೆ ಮೂಲ ಕಾರಣ ತಮ್ಮ ಅಂಗಳದಲ್ಲಿ ನೆಟ್ಟ ಕೆಟ್ಟ ಮರಗಳೇ ಎಂದು ಅವರಿಗೆ ತಿಳಿಯಲಿಲ್ಲ. ಮತ್ತೊಂದು ದಿನ ಧನೇಶ್ವರ ಮತ್ತು ಸುಮತಿ ಬಹಳ ದುಃಖದಲ್ಲಿ ಮತ್ತು ಬಡತನದಲ್ಲಿದ್ದರು. ಆಗ ಒಬ್ಬ ಸಾಧುವು ಅವರ ಮನೆಯ ಬಾಗಿಲಿಗೆ ಬಂದನು. ಆ ಸಾಧುವಿನ ಮುಖವು ತೇಜಸ್ಸಿನಿಂದ ಕೂಡಿತ್ತು, ಶಾಂತಿ ಮತ್ತು ಕರುಣೆಯಿಂದ ತುಂಬಿತು. ಅವರನ್ನು ನೋಡಿದ ತಕ್ಷಣ ಧನೇಶ್ವರನು ಎದ್ದು ನಿಂತನು, ಕೈಮುಗಿದು ನಮಸ್ಕರಿಸಿದನು. ಸ್ವಾಮಿ, ನನ್ನ ಬಡಮನೆಗೆ ಸ್ವಾಗತ. ದಯವಿಟ್ಟು ಹೇಳಿ, ನಾನು ನಿಮಗೆ ಯಾವ ಸೇವೆ ಮಾಡಲಿ ಎಂದು ಕೇಳುತ್ತಾನೆ. ಆಗ ಸಾಧು ಹೇಳುತ್ತಾರೆ, ಮಹಾಶಯ, ನಾನು ಕೆಲವು ದಿನಗಳಿಂದ ತೀರ್ಥಯಾತ್ರೆ ಮಾಡುತ್ತಿದ್ದೇನೆ. ಬಹಳ ದೂರ ನಡೆದು ತುಂಬ ಸುಸ್ತಾಗಿದ್ದೇನೆ. ವಿಶ್ರಾಂತಿ ಪಡೆಯಲು ಒಂದು ಜಾಗ ಹುಡುಕುತ್ತಿದ್ದೇನೆ. ನಿನಗೆ ತೊಂದರೆ ಇಲ್ಲದಿದ್ದರೆ ನಿನ್ನ ಮನೆಯಲ್ಲಿ ಸ್ವಲ್ಪ ಹೊತ್ತು ಇರಲು ಬಿಡು. ಹಲವು ದಿನಗಳಿಂದ ಹಸಿದಿದ್ದೇನೆ. ಸ್ವಲ್ಪ ಊಟ ಸಿಕ್ಕರೆ ಅದು ದೊಡ್ಡ ಉಪಕಾರ ಎಂದು ಹೇಳುತ್ತಾನೆ. ಸಾಧುವಿನ ಆ ವಿನಯದ ಮತ್ತು ಕರುಣೆಯ ಮಾತುಗಳನ್ನು ಕೇಳಿ ಧನೇಶ್ವರನ ಕಣ್ಣುಗಳಲ್ಲಿ ಭಕ್ತಿ ತುಂಬಿ ಬಂತು. ಸ್ವಾಮಿ, ನೀವು ಖಂಡಿತವಾಗಿಯೂ ದೊಡ್ಡ ಪುಣ್ಯಾತ್ಮರು. ನಿಮ್ಮ ಮುಖದಲ್ಲಿ ದೇವರ ಕಳೆ ಕಾಣಿಸುತ್ತಿದೆ. ನೀವು ನಮ್ಮ ಮನೆಗೆ ಕಾಲಿಟ್ಟಿರುವುದು ನನ್ನ ಪುಣ್ಯ. ನಿಮ್ಮ ಸೇವೆ ಮಾಡುವುದು ನನಗೆ ಬಹಳ ಸಂತೋಷ. ದಯವಿಟ್ಟು ಒಳಗೆ ಬನ್ನಿ ಎಂದು ಹೇಳುತ್ತಾನೆ. ಸಾಧುವು ನಗುತ್ತಾ ಮನೆಯೊಳಗೆ ಕಾಲಿಟ್ಟನು. ಅಂಗಳದಲ್ಲಿ ಒಂದು ಮೂಲೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆದನು. ಧನೇಶ್ವರನು ಬಹಳ ಗೌರವದಿಂದ ಅವರ ಕಾಲುಗಳನ್ನು ತೊಳೆದನು, ನೀರು ಕೊಟ್ಟನು, ವಿನಯದಿಂದ ಸೇವೆ ಮಾಡಿದನು. ಆದರೆ ಅವನ ಬಳಿ ಊಟಕ್ಕೆ ಅವನ ಬಳಿ ಏನೂ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ತನ್ನ ಹೆಂಡತಿಗೆ ಹೀಗೆ ಹೇಳುತ್ತಾನೆ, ಪ್ರಿಯೆ, ಇಂದು ನಮ್ಮ ಮನೆಗೆ ಬಂದಿರುವ ಸಾಧು ಮಹಾತ್ಮರು ಬಹಳ ಪುಣ್ಯವಂತರು. ಅವರ ಸೇವೆ ಮಾಡುವುದು ನಮ್ಮ ಜೀವನದ ದೊಡ್ಡ ಅವಕಾಶ. ಹೇಗಾದರೂ ಮಾಡಿ ಅವರಿಗೆ ಊಟ ಹಾಕಬೇಕು. ನಾನು ಊರಿಗೆ ಹೋಗಿ ಯಾರತ್ರ ಆದರೂ ಸ್ವಲ್ಪ ಹಣ ಸಾಲ ಕೇಳಿ ತರುತ್ತೇನೆ ಎಂದು ಹೇಳುತ್ತಾನೆ. ಧನೇಶ್ವರನು ಮನೆಯಿಂದ ಹೊರಟನು. ಊರಿನಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಧರ್ಮದತ್ತನ ಬಳಿಗೆ ಹೋದನು. ವಿನಯದಿಂದ ಹೀಗೆ ಹೇಳುತ್ತಾನೆ, ಧರ್ಮದತ್ತ, ದಯವಿಟ್ಟು ಸ್ವಲ್ಪ ಹಣ ಸಾಲ ಕೊಡು. ನನ್ನ ಮನೆಗೆ ಒಬ್ಬ ಸಾಧು ಮಹಾತ್ಮರು ಬಂದಿದ್ದಾರೆ. ನಾನು ಅವರ ಸೇವೆ ಮಾಡಬೇಕು ಎಂದು ಹೇಳುತ್ತಾನೆ. ಆಗ ಧರ್ಮದತ್ತನು ಹೇಳುತ್ತಾನೆ, ಧನೇಶ್ವರ, ನಿನ್ನ ಬಳಿ ಹಣವಿಲ್ಲ. ನನ್ನ ಹಣವನ್ನು ಹೇಗೆ ಮರಳಿ ಕೊಡುತ್ತೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಧನೇಶ್ವರನು ಹೀಗೆಂದು ಹೇಳುತ್ತಾನೆ, ಧರ್ಮದತ್ತ, ನನ್ನ ಮೇಲೆ ಕರುಣೆ ತೋರಿಸು. ಬೇಗನೆ ನಿನ್ನ ಹಣವನ್ನು ಮರಳಿ ಕೊಡುತ್ತಾನೆಂದು ಮಾತು ಕೊಡುತ್ತಾನೆ. ಮರಳಿ ಕೊಡಲು ಆಗದಿದ್ದರೆ ನನ್ನ ಮನೆಯೇ ನಿನ್ನದು ಎಂದು ಹೇಳುತ್ತಾನೆ. ಆಗ ಧರ್ಮದತ್ತನು ಸ್ವಲ್ಪ ಹೊತ್ತು ಯೋಚಿಸುತ್ತಾನೆ. ಅವನ ಕಠಿಣ ಮನಸ್ಸು ಸ್ವಲ್ಪ ಕರಗಿತು. ಸರಿ, ನೀನು ಮಾತು ಕೊಡುವುದಾದರೆ ಈ ಹಣವನ್ನು ತೆಗೆದುಕೋ. ಆದರೆ ಮರಳಿ ಕೊಡದಿದ್ದರೆ ನಿನ್ನ ಮನೆಯು ನನ್ನದೇ ಎಂದು ಹೇಳುತ್ತಾನೆ. ಆಗ ಧನೇಶ್ವರನು ಹೇಳುತ್ತಾನೆ, ಧರ್ಮದತ್ತ, ಮಾತು ಕೊಡುತ್ತಿದ್ದೇನೆ ಎಂದು ಹೇಳಿ ಸ್ವಲ್ಪ ಹಣವನ್ನು ತೆಗೆದುಕೊಂಡನು. ನಗರಕ್ಕೆ ಹೋಗಿ ಹಾಲು, ಅಕ್ಕಿ, ತರಕಾರಿಗಳು, ಹಣ್ಣುಗಳು, ಹಿಟ್ಟು, ಸಕ್ಕರೆಯಂತಹ ಬೇಕಾದ ವಸ್ತುಗಳನ್ನು ಖರೀದಿಸಿ ಮನೆಗೆ ತರುತ್ತಾನೆ. ಸಂತೋಷದಿಂದ ಹೆಂಡತಿಯ ಬಳಿ ಹೀಗೆಂದು ಹೇಳುತ್ತಾನೆ, ಪ್ರಿಯೆ, ಈಗ ಆ ಸಾಧು ಮಹಾತ್ಮರಿಗೆ ಪ್ರೀತಿಯಿಂದ ಊಟ ಸಿದ್ಧಪಡಿಸು ಎಂದು ಹೇಳುತ್ತಾನೆ. ಸುಮತಿಯು ಬೇಗನೆ ಅಡುಗೆ ಮನೆಗೆ ಹೋದಳು. ರುಚಿಯಾದ ಊಟವನ್ನು ಸಿದ್ಧಪಡಿಸಿ ತಟ್ಟೆಯಲ್ಲಿಟ್ಟು ಬಹಳ ವಿನಯದಿಂದ ಸಾಧುವಿನ ಮುಂದೆ ಇಟ್ಟಳು. ಸಾಧುವು ಪ್ರೀತಿಯಿಂದ ಊಟವನ್ನು ಸ್ವೀಕರಿಸಿದನು. ಅವನ ಕಣ್ಣುಗಳಲ್ಲಿ ಕರುಣೆ ಮತ್ತು ಸಮಾಧಾನ ಕಾಣಿಸಿತು. ಊಟ ಮುಗಿದ ನಂತರ ಸಾಧು ಮಹಾತ್ಮರು ಧನೇಶ್ವರನ ಮನೆಯಿಂದ ಹೊರಡಲು ಸಿದ್ಧರಾಗುತ್ತಾ ಪ್ರೀತಿಯಿಂದ ಹೀಗೆಂದು ಹೇಳುತ್ತಾರೆ, ಮಗು, ನಿನ್ನ ಭಕ್ತಿ, ಸೇವೆ ಮತ್ತು ಗೌರವದಿಂದ ನಾನು ಬಹಳ ಸಂತೋಷಗೊಂಡಿದ್ದೇನೆ. ನಿನ್ನಲ್ಲಿರುವ ಸತ್ಯ ಮತ್ತು ಭಕ್ತಿ ಬಹಳ ಅಪರೂಪ. ಆದ್ದರಿಂದ ನಿನಗೆ ಆಶೀರ್ವಾದ ಮಾಡುತ್ತಿದ್ದೇನೆ. ನಿನ್ನ ಯಾವುದೇ ಆಸೆ ಇದ್ದರೆ ಹಿಂಜರಿಯದೆ ಕೇಳು, ನಾನು ಖಂಡಿತವಾಗಿಯೂ ಪೂರೈಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಧನೇಶ್ವರನು ಹೇಳುತ್ತಾನೆ, ಮಹಾತ್ಮರೇ, ನಿಮ್ಮ ಆಶೀರ್ವಾದವೇ ನಮಗೆ ದೊಡ್ಡವರ.
ಆದರೆ ಒಂದು ವಿಷಯವು ನನ್ನ ಮನಸ್ಸನ್ನು ಯಾವಾಗಲೂ ನೋಯಿಸುತ್ತಿದೆ. ನಾನು ಯಾವಾಗಲೂ ವಿಷ್ಣುವಿನ ಭಕ್ತನಾಗಿದ್ದೆ. ಸತ್ಯದ ದಾರಿಯಲ್ಲೇ ನಡೆಯುತ್ತಿದ್ದೇನೆ. ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಆದರೂ ಬಡತನ ಮತ್ತು ದುಃಖವನ್ನು ಏಕೆ ಅನುಭವಿಸುತ್ತಿದ್ದೇನೆ? ದಯವಿಟ್ಟು ಹೇಳಿ, ಯಾವ ಪಾಪದಿಂದಾಗಿ ಇಷ್ಟು ಕಷ್ಟ ಬಂದಿದೆ? ಈ ಬಡತನದಿಂದ ಹೊರಬರಲು ದಾರಿ ಯಾವುದು ಎಂದು ಕೇಳುತ್ತಾನೆ. ಆಗ ಸಾಧುಗಳು ಶಾಂತ ದೃಷ್ಟಿಯಿಂದ ಅವನನ್ನು ನೋಡಿ ಹೀಗೆಂದು ಹೇಳುತ್ತಾರೆ, ಮಗು ಧನೇಶ್ವರ, ನಾನು ನಿನ್ನ ಮನೆಗೆ ಬಂದಾಗಲೇ ನನಗೆ ಅರ್ಥವಾಯಿತು ಈ ಘೋರ ಬಡತನವು ಏಕೆ ಬಂದಿದೆ ಎಂದು. ನಿನ್ನ ಮನಸ್ಸು ಶುದ್ಧವಾಗಿದೆ, ಆದರೆ ನಿನ್ನ ಮನೆಯ ಸುತ್ತಮುತ್ತಲಿನ ವಾತಾವರಣದಲ್ಲಿ ದೋಷ ಉಂಟಾಗಿದೆ. ನಿನ್ನ ಮನೆಯ ಅಂಗಳದಲ್ಲಿ ನೆಟ್ಟಿರುವ ಮರಗಳೇ ನಿನ್ನ ಬಡತನ ಮತ್ತು ಕಷ್ಟಗಳಿಗೆ ಮೂಲ ಕಾರಣ. ನಿನ್ನ ಹೆಂಡತಿಯು ತಿಳಿಯದೆ ಕೆಲವು ಕೆಟ್ಟ ಮರಗಳನ್ನು ನೆಟ್ಟಿದ್ದಾಳೆ. ಅವು vastu shastra ದ ಪ್ರಕಾರ ಬಹಳ ಕೆಟ್ಟವು. ಈ ಮರಗಳ ನೆರಳಿನಿಂದಾಗಿ ನಿನ್ನ ಮನೆಯ ಲಕ್ಷ್ಮಿಯು ಕೋಪಗೊಂಡಿದ್ದಾಳೆ. ಆದ್ದರಿಂದ ಮೊದಲು ಈ ಮರಗಳನ್ನು ತೆಗೆದುಹಾಕು, ಅವುಗಳ ಜಾಗದಲ್ಲಿ ಒಳ್ಳೆಯ ಮರಗಳನ್ನು ನೆಡು ಎಂದು ಹೇಳುತ್ತಾನೆ. ಆಗ ಧನೇಶ್ವರನು ಹೀಗೆ ಕೇಳುತ್ತಾನೆ, ಮಹಾತ್ಮರೇ, ನೀವು ಜ್ಞಾನದ ಸಮುದ್ರ. ದಯವಿಟ್ಟು ವಿವರವಾಗಿ ಹೇಳಿ, ಮನೆಯ ಹತ್ತಿರ ಯಾವ ಮರಗಳನ್ನು ನೆಟ್ಟರೆ ಸುಖ, ಶಾಂತಿ ಮತ್ತು ಸಂಪತ್ತು ಮರಳಿ ಬರುತ್ತವೆ? ಯಾವ ಮರಗಳನ್ನು ಎಂದಿಗೂ ನೆಡಬಾರದು? ನಿಮ್ಮ ಪ್ರತಿಯೊಂದು ಮಾತನ್ನು ನಾನು ಪಾಲಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಾಧು ಹೇಳುತ್ತಾರೆ, ಮಗು, ಈಗ ಗಮನವಿಟ್ಟು ಕೇಳು. ನಿನಗೆ ಪವಿತ್ರ ಮರಗಳನ್ನು ಹೇಳುತ್ತೇನೆ. ಮನೆಯ ಹತ್ತಿರ ನೆಟ್ಟರೆ ಒಳ್ಳೆಯ ಫಲಗಳು ಬರುತ್ತವೆ, ಬಡತನ ದೂರವಾಗುತ್ತದೆ. ಮೊದಲ ಮರ ಮಾವಿನ ಮರ. ಮಾವಿನ ಮರವು ಭೂಮಿಯ ಮೇಲೆ ದೇವರಾದ ವಿಷ್ಣುವಿನ ರೂಪ. ಕೆರೆ, ನದಿ ಅಥವಾ ಪವಿತ್ರ ಸ್ಥಳದ ಬಳಿ ಮಾವನ್ನು ನೆಟ್ಟರೆ ನೂರಾರು ಯಜ್ಞಗಳನ್ನು ಮಾಡಿದಷ್ಟು ಪುಣ್ಯ ಬರುತ್ತದೆ. ಮಾವಿನ ಎಲೆಗಳು ನೀರಿನಲ್ಲಿ ಬಿದ್ದರೆ ನಮ್ಮ ಹಿರಿಯರು ಸಂತೋಷಪಡುತ್ತಾರೆ. ಎಲ್ಲ ಪಿತೃದೋಷಗಳು ದೂರವಾಗುತ್ತವೆ. ಪ್ರತಿದಿನ ಸ್ನಾನದ ನಂತರ ಮಾವಿನ ಮರವನ್ನು ಮುಟ್ಟಿದರೆ ಪಾಪಗಳು ನಾಶವಾಗುತ್ತವೆ. ಯಾವಾಗಲೂ ಗೆಲುವು ಸಿಗುತ್ತದೆ. ಮಾವನ್ನು ಮುಟ್ಟಿದರೆ ಲಕ್ಷ್ಮಿಯ ದಯೆ ಸಿಗುತ್ತದೆ. ಅದರ ಸುತ್ತ ಪ್ರದಕ್ಷಿಣೆ ಹಾಕಿದರೆ ಆಯಸ್ಸು ಹೆಚ್ಚಾಗುತ್ತದೆ. ಮಾವಿನ ಬೇರಿನಲ್ಲಿ ವಿಷ್ಣು, ಕಾಂಡದಲ್ಲಿ ಶಿವ ಮತ್ತು ತುದಿಯಲ್ಲಿ ಬ್ರಹ್ಮದೇವನು ಇರುತ್ತಾನೆ. ಅಮಾವಾಸ್ಯೆಯ ದಿನ ಮಾವಿನ ಮರಕ್ಕೆ ನಮಸ್ಕರಿಸಿದರೆ 1000 ಹಸುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಬರುತ್ತದೆ.
ಈ ಲೋಕದಲ್ಲಿ ಮಾವಿನಂತಹ ಪವಿತ್ರ ಮರ ಮತ್ತೊಂದಿಲ್ಲ. ಸ್ವತಃ ಶ್ರೀಹರಿಯೇ ಈ ಮರದ ರೂಪದಲ್ಲಿ ಭೂಮಿಯ ಮೇಲಿದ್ದಾನೆ. ಮಾವಿನ ಮರವನ್ನು ಕಡಿಯುವವನು ಅಥವಾ ಕೊಂಬೆಯನ್ನು ಮುರಿಯುವವನು ದೊಡ್ಡ ಪಾಪಿಯಾಗುತ್ತಾನೆ. ಬಹಳ ಕಾಲದವರೆಗೆ ನರಕದಲ್ಲಿ ಕಷ್ಟ ಅನುಭವಿಸುತ್ತಾನೆ. ಆದ್ದರಿಂದ ಮಗು, ಮಾವಿನ ಸೇವೆ ಮಾಡು, ನೀರು ಹಾಕುತ್ತಾ ಇರು, ಎಂದಿಗೂ ಅದಕ್ಕೆ ತೊಂದರೆ ಕೊಡಬೇಡ. ಈ ಮರವು ಹಣ, ಮಕ್ಕಳು ಮತ್ತು ಸುಖವನ್ನು ಕೊಡುತ್ತದೆ. ಮಗು, ಈಗ ನಾನು ಎರಡನೇ ಮರವನ್ನು ಹೇಳುತ್ತೇನೆ, ಕೇಳು. ಎರಡನೆಯ ಮರ ನೆಲ್ಲಿಕಾಯಿ ಮರ. ನೆಲ್ಲಿಕಾಯಿ ಎಲ್ಲ ಲೋಕಗಳಲ್ಲಿ ಪವಿತ್ರ ಮತ್ತು ಒಳ್ಳೆಯದು. ಇದನ್ನು ಅಮೃತ ಫಲ ಎಂದು ಕರೆಯುತ್ತಾರೆ. ನೆಲ್ಲಿಕಾಯಿಯನ್ನು ನೆಟ್ಟು ಪೂಜಿಸುವುದರಿಂದ ಮನುಷ್ಯನು ಹುಟ್ಟು ಸಾವಿನ ಬಂಧನದಿಂದ ಬಿಡುಗಡೆ ಹೊಂದುತ್ತಾನೆ. ಈ ಮರವು ವಿಷ್ಣುವಿಗೆ ಬಹಳ ಇಷ್ಟ. ಪ್ರತಿದಿನ ನೆಲ್ಲಿಕಾಯಿ ತಿಂದವನ ಅಥವಾ ಅದರ ನೆರಳಿನಲ್ಲಿ ಧ್ಯಾನ ಮಾಡಿದವನ ಎಲ್ಲ ಪಾಪಗಳು ನಾಶವಾಗುತ್ತವೆ. ನೆಲ್ಲಿಕಾಯಿ ತಿನ್ನುವುದರಿಂದ ಆಯುಸ್ಸು ಹೆಚ್ಚುತ್ತದೆ, ದೇಹವು ಬಲವಾಗಿ ಮತ್ತು ರೋಗವಿಲ್ಲದೆ ಇರುತ್ತದೆ. ಪ್ರತಿದಿನ ನೆಲ್ಲಿಕಾಯಿ ತಿನ್ನುವವನು ಹೆಚ್ಚು ಕಾಲ ಬದುಕುತ್ತಾನೆ, ಹೊಳಪು ಮತ್ತು ಬಲವನ್ನು ಪಡೆಯುತ್ತಾನೆ. ನೆಲ್ಲಿಕಾಯಿ ರಸವನ್ನು ನೀರಿನಲ್ಲಿ ಬೆರೆಸಿ ಕುಡಿದರೆ ಎಲ್ಲ ರೋಗಗಳು ನಾಶವಾಗುತ್ತವೆ. ವಿಶೇಷವಾಗಿ ಕಣ್ಣು, ಚರ್ಮ ಮತ್ತು ಮನಸ್ಸಿನ ತೊಂದರೆಗಳು ದೂರವಾಗುತ್ತವೆ. ನೆಲ್ಲಿಕಾಯಿ ರಸವನ್ನು ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಜೀವನದಲ್ಲಿ ಬಡತನ ಮತ್ತು ಕಷ್ಟಗಳು ದೂರವಾಗುತ್ತವೆ. ಯಾವ ಮನೆಯಲ್ಲಿ ನೆಲ್ಲಿಕಾಯಿ ಯಾವಾಗಲೂ ಇರುತ್ತದೆಯೋ ಅಲ್ಲಿ ಕೆಟ್ಟ ಶಕ್ತಿಗಳು ಎಂದಿಗೂ ಬರುವುದಿಲ್ಲ. ಏಕಾದಶಿಯ ದಿನ ನೆಲ್ಲಿಕಾಯಿಯನ್ನು ನೋಡುವುದು ಅಥವಾ ತಿನ್ನುವುದರಿಂದ ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡಿದಕ್ಕಿಂತ ಹೆಚ್ಚು ಪುಣ್ಯ ಬರುತ್ತದೆ. ತಲೆಗೆ ನೆಲ್ಲಿಕಾಯಿ ಎಣ್ಣೆ ಬಳಸುವವನು ಹೆಚ್ಚು ಕಾಲ ಬದುಕುತ್ತಾನೆ. ಈಗ ಮೂರನೆಯ ಒಳ್ಳೆಯ ಮರ ಅಶೋಕ ಮರ. ಅಶೋಕ ಹೆಸರಿನಲ್ಲೇ ಶೋಕವನ್ನು ನಾಶ ಮಾಡುವುದು ಎಂದಿದೆ. ಅಶೋಕ ಮರದಲ್ಲಿ ಅಪ್ಸರಸರು ಇರುತ್ತಾರೆಂದು ಹೇಳುತ್ತಾರೆ. ಈ ಮರವು ನಿರಾಸೆ ಮತ್ತು ಕಷ್ಟವನ್ನು ನಾಶಪಡಿಸುತ್ತದೆ. ಯಾವ ಮನೆಯ ಹತ್ತಿರ ಅಶೋಕ ಮರ ಇರುತ್ತದೆಯೋ ಅಲ್ಲಿ ಯಾವಾಗಲೂ ಸುಖ, ಶಾಂತಿ ಮತ್ತು ಸೌಂದರ್ಯ ಇರುತ್ತದೆ. ಈ ಮರವು ಮನಸ್ಸಿಗೆ ತಂಪು ಮತ್ತು ಹೃದಯಕ್ಕೆ ಸಂತೋಷವನ್ನು ನೀಡುತ್ತದೆ. ದೇವಿ ಲಕ್ಷ್ಮಿಯು ಸ್ವತಃ ಹೇಳಿದ್ದಾಳೆ, ಅಶೋಕನ ಬಳಿ ಇರುವುದು ತನಗೆ ಬಹಳ ಇಷ್ಟವೆಂದು. ಈ ಮರವು ಮನೆಯ ವಾತಾವರಣವನ್ನು ಪವಿತ್ರ ಮತ್ತು ಭಾಗ್ಯಶಾಲಿಯಾಗಿಸುತ್ತದೆ. ಸೀತಾದೇವಿಯನ್ನು ರಾವಣನು ಲಂಕೆಗೆ ಕರೆದೊಯ್ದಾಗ ಅವಳು ಇದ್ದಿದ್ದು ಅಶೋಕವನದಲ್ಲಿ. ಅಶೋಕ ಮರಗಳು ಆ ಕಷ್ಟದ ಸಮಯದಲ್ಲಿ ಸೀತಾದೇವಿಗೆ ನೆರಳು, ಶಾಂತಿ ಮತ್ತು ಧೈರ್ಯವನ್ನು ಕೊಟ್ಟವು. ಆದ್ದರಿಂದ ಸೀತಾಮಾತೆಯು ಈ ಮರಕ್ಕೆ ವರವನ್ನು ಕೊಟ್ಟಳು. ಅಶೋಕ ಮರವಿರುವಲ್ಲಿ ನನ್ನ ಆಶೀರ್ವಾದ ಮತ್ತು ಲಕ್ಷ್ಮಿ ಯಾವಾಗಲೂ ಇರುತ್ತಾರೆ. ಅದಕ್ಕಾಗಿಯೇ ಅಶೋಕ ಮರವನ್ನು ಮನೆಯ ಹತ್ತಿರ ನೆಟ್ಟರೆ ಮನೆಯಲ್ಲಿ ಶಾಂತಿ, ಸೌಭಾಗ್ಯ ಮತ್ತು ಕುಟುಂಬದಲ್ಲಿ ಪ್ರೀತಿ ಇರುತ್ತದೆ. ಈಗ ನಾಲ್ಕನೆಯ ಮರ ಬಸರಿ ಮರ. ಈ ಮರವು ಬಹಳ ಪುಣ್ಯ ಕೊಡುತ್ತದೆ. ಬಸರಿ ಮರವನ್ನು ನೆಟ್ಟವನು ದೊಡ್ಡ ಯಜ್ಞ ಮಾಡಿದಷ್ಟು ಫಲವನ್ನು ಪಡೆಯುತ್ತಾನೆ. ವಿಶೇಷವಾಗಿ ಕಲಿಯುಗದಲ್ಲಿ ಯಜ್ಞ, ತಪಸ್ಸು ಮತ್ತು ದಾನ ಮಾಡುವುದು ಕಷ್ಟವಾದಾಗ ಒಂದು ಬಸರಿ ಮರವನ್ನು ನೆಡುವುದೇ ನೂರಾರು ಯಜ್ಞಗಳ ಫಲವನ್ನು ಕೊಡುತ್ತದೆ. ಈ ಮರದ ನೆರಳಿನಲ್ಲಿ ದೇವತೆಗಳು ಇರುತ್ತಾರೆ. ಇದರಿಂದಾಗಿ ಕುಟುಂಬದಲ್ಲಿ ಸ್ಥಿರತೆ, ಗೌರವ ಮತ್ತು ಸಂಪತ್ತು ಬರುತ್ತದೆ. ಐದನೆಯ ಮರ ನಿಂಬೆ ಮರ. ಈ ಮರವು ಸೂರ್ಯದೇವನಿಗೆ ಬಹಳ ಇಷ್ಟ. ಮನೆಯ ಮುಂದೆ ಅಥವಾ ಅಂಗಳದಲ್ಲಿ ನಿಂಬೆ ಮರವನ್ನು ನೆಟ್ಟವನು ಹಲವು ರೋಗಗಳಿಂದ ಮುಕ್ತಿ ಪಡೆಯುತ್ತಾನೆ. ನಿಂಬೆಯ ಗಾಳಿ ಮತ್ತು ಎಲೆಗಳು ಗಾಳಿ, ನೀರು ಮತ್ತು ದೇಹವನ್ನು ಶುದ್ಧಿ ಮಾಡುತ್ತವೆ. ಈ ಮರವು ದೀರ್ಘ ಆಯುಷ್ಯು ಮತ್ತು ಆರೋಗ್ಯವನ್ನು ಕೊಡುತ್ತದೆ. ಲಕ್ಷ್ಮೀದೇವಿಗೆ ನಿಂಬೆ ಎಲೆಗಳು ಬಹಳ ಇಷ್ಟ. ಆದ್ದರಿಂದ ನಿಂಬೆ ಮರವಿರುವ ಮನೆಯಲ್ಲಿ ಅವಳು ಇರುತ್ತಾಳೆ. ನಿಂಬೆ ಮರದ ಕೆಳಗೆ ತುಳಸಿ ಗಿಡವನ್ನು ನೆಟ್ಟರೆ ಆ ಸ್ಥಳವು ದೇವಸ್ಥಾನದಂತೆ ಪವಿತ್ರವಾಗುತ್ತದೆ. ಮನೆಯ ಬಾಗಿಲ ಹತ್ತಿರ ನಿಂಬೆ ಮರವಿದ್ದರೆ ಹಣ ಸಂಪತ್ತಿನ ಕೊರತೆ ಎಂದಿಗೂ ಇರುವುದಿಲ್ಲ. ಈಗ ಆರನೆಯ ಮರ ಬೋರೆ ಹಣ್ಣಿನ ಮರ. ಹೆಣ್ಣು ಮಗಳು ಬೇಕೆಂದು ಬಯಸುವವನು ಬೋರೆ ಮರವನ್ನು ತಪ್ಪದೇ ನೆಡಬೇಕು. ಈ ಮರವು ಸೌಭಾಗ್ಯ ಮತ್ತು ವಂಶ ಬೆಳೆಯುವುದರ ಸಂಕೇತ. ಮನೆಯ ಹತ್ತಿರ ಬೋರೆ ಮರವಿದ್ದರೆ ಅಲ್ಲಿ ಹೆಣ್ಣು ಮಗಳು ಹುಟ್ಟುತ್ತಾಳೆ. ಅವಳು ವಂಶದ ಗೌರವವನ್ನು ಹೆಚ್ಚಿಸುತ್ತಾಳೆ. ಮನೆಯಲ್ಲಿ ಸೌಭಾಗ್ಯ, ಪ್ರೀತಿ ಮತ್ತು ಸುಖವು ಹೆಚ್ಚುತ್ತದೆ. ಏಳನೆಯ ಮರ ಬಿಲ್ವ ಮರ. ಈ ಮರವು ಭಗವಾನ್ ಶಿವನ ರೂಪ. ಬಿಲ್ವದ ಎಲೆಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ರೂಪ. ಬಿಲ್ವ ಮರದಲ್ಲಿ ಭಗವಾನ್ ಶಿವನು ಇರುತ್ತಾನೆ. ಗುಲಾಬಿ ಗಿಡದಲ್ಲಿ ಪಾರ್ವತಿ ದೇವಿ ಇರುತ್ತಾಳೆ. ಬಿಲ್ವ ಮರದ ಹತ್ತಿರ ಗುಲಾಬಿಯನ್ನು ನೆಟ್ಟರೆ ಭಗವಾನ್ ಶಿವ ಮತ್ತು ಪಾರ್ವತಿಯರ ಆಶೀರ್ವಾದವೂ ಸಿಗುತ್ತದೆ. ಅಂತಹ ಮನೆಯಲ್ಲಿ ಸುಖ, ಬಡತನ, ರೋಗಗಳು ಎಂದಿಗೂ ಬರುವುದಿಲ್ಲ. ಅಕಾಲಿಕ ಮರಣ ಸಂಭವಿಸುವುದಿಲ್ಲ. ಹೆಣ್ಣು ಮಗಳು ಗಂಡನನ್ನು ಕಳೆದುಕೊಳ್ಳುವುದಿಲ್ಲ, ಅಂದರೆ ವಿಧವೆಯಾಗುವುದಿಲ್ಲ. ಎಂಟನೆಯ ಮರ ತೆಂಗಿನ ಮರ. ತೆಂಗಿನ ಮರವು ಬಹಳ ಒಳ್ಳೆಯದು ಮತ್ತು ಪವಿತ್ರ ದೇವತೆಗಳಿಗೆ ಇಷ್ಟವಾದ ಮರ. ಯಾವುದೇ ಧಾರ್ಮಿಕ ಕೆಲಸದಲ್ಲಿಯೂ ಇದಿಲ್ಲದೆ ಪೂಜೆಯಾಗುವುದಿಲ್ಲ. ಮನೆಯ ಅಂಗಳದಲ್ಲಿ ತೆಂಗಿನ ಮರವಿದ್ದರೆ ಮನೆಯಲ್ಲಿ ಯಾವಾಗಲೂ ಸುಖ ಸಮೃದ್ಧಿ ಇರುತ್ತದೆ. ಅಂತಹ ಮನೆಯು ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತದೆ. ಮನೆಯವರ ಗೌರವ ಹೆಚ್ಚುತ್ತದೆ. ಸೌಭಾಗ್ಯವು ಯಾವಾಗಲೂ ಇರುತ್ತದೆ. ಮನೆಯ ಹತ್ತಿರ ತೆಂಗಿನ ಮರವಿದ್ದರೆ ಬಡತನ ಮತ್ತು ರೋಗಗಳು ಹತ್ತಿರ ಬರುವುದಿಲ್ಲ. ತೆಂಗಿನಕಾಯಿ ಸತ್ಯ ಮತ್ತು ಪವಿತ್ರತೆಯ ಸಂಕೇತ.
ಸುಂದರವಾದ ಹೆಂಡತಿಯನ್ನು ಬಯಸುವವನು ದಾಳಿಂಬೆ ಮರವನ್ನು ನೆಡಬೇಕು. ಒಳ್ಳೆಯ ಗುಣ, ಧರ್ಮ ಪಾಲಿಸುವ ಭಾಗ್ಯವಂತ ಹೆಂಡತಿ ಸಿಗುತ್ತಾಳೆ. ದಾಳಿಂಬೆ ಮರವು ಮದುವೆಯ ಸುಖ ಮತ್ತು ಸೌಂದರ್ಯದ ಸಂಕೇತ. ಅದರ ಹಣ್ಣುಗಳು ಕೆಂಪು ರತ್ನಗಳಂತೆ ಪ್ರೀತಿ, ಸಂಪತ್ತು ಮತ್ತು ಕುಟುಂಬದ ಸುಖವನ್ನು ಹೆಚ್ಚಿಸುತ್ತವೆ. ಪಲಾಶ ಅಥವಾ ಮುತ್ತುಗಾದ ಮರವು ಬ್ರಹ್ಮ ತೇಜಸ್ಸನ್ನು ಕೊಡುತ್ತದೆ. ಯಜ್ಞಗಳಲ್ಲಿ ದೇವತೆಗಳಿಗೆ ಕೊಡುವ ಪವಿತ್ರ ಮರವಿದು. ಇದನ್ನು ನೆಡುವುದರಿಂದ ಮನೆಯಲ್ಲಿ ವಿದ್ಯೆ, ತೇಜಸ್ಸು ಮತ್ತು ದೇವರ ಶಕ್ತಿ ಬರುತ್ತವೆ. ಮುತ್ತುಗಾದ ಮರ ನೆಡುವುದು ಜ್ಞಾನ ಮತ್ತು ಕೀರ್ತಿಯನ್ನು ಪಡೆಯುವ ಸಾಧನ. ವಂಶ ಬೆಳೆಯಲಿ, ಮಕ್ಕಳು ಬೇಕು ಎನ್ನುವವರು ಅಡಿಕೆ ಮರವನ್ನು ನೆಡಬೇಕು. ಈ ಮರವು ಮಕ್ಕಳ ಸುಖವನ್ನು ಕೊಡುತ್ತದೆ. ವಂಶ ಬೆಳೆಯುವುದರ ಸಂಕೇತ. ಅದರ ನೆರಳಿನಲ್ಲಿ ಮಕ್ಕಳ ಪಾಲನೆ ಮಾಡುವುದು ಒಳ್ಳೆಯದು. ಈ ಮರದಿಂದಾಗಿ ವಂಶದಲ್ಲಿ ಹೊಸ ತಲೆಮಾರುಗಳು ಬೆಳೆಯುತ್ತವೆ. ಭಯಂಕರ ರೋಗ ಇರುವವನು ಕಗ್ಗಳಿ ಮರವನ್ನು ನೆಡಬೇಕು. ಈ ಮರವು ರೋಗವನ್ನು ನಾಶ ಮಾಡುತ್ತದೆ ಮತ್ತು ಆರೋಗ್ಯ ಕೊಡುತ್ತದೆ. ಅದರ ಹತ್ತಿರದ ಗಾಳಿಯು ಶುದ್ಧವಾಗಿರುತ್ತದೆ. ದೇಹದಲ್ಲಿ ಬಲ ಮತ್ತು ರೋಗ ತಡೆಯುವ ಶಕ್ತಿ ಹೆಚ್ಚುತ್ತದೆ. ಮಲ್ಲಿಗೆ ಗಿಡದಲ್ಲಿ ಗಾಂಧರ್ವರು ಇರುತ್ತಾರೆ. ಈ ಗಿಡವು ಸುಗಂಧ, ಕಳೆ ಮತ್ತು ಸೌಂದರ್ಯದ ಸಂಕೇತ. ಸಂಗೀತ, ನಾಟ್ಯ, ಚಿತ್ರಕಲೆ ಅಥವಾ ಯಾವುದೇ ಕಲೆಗೆ ಸಂಬಂಧಿಸಿದವರು ಈ ಗಿಡವನ್ನು ಮನೆಯ ಹತ್ತಿರ ನೆಡಬೇಕು. ಇದರಿಂದಾಗಿ ಕೆಲಸಗಳಲ್ಲಿ ಗೆಲುವು ಮತ್ತು ಹೆಸರು ಬರುತ್ತವೆ. ಮಲ್ಲಿಗೆಯ ವಾಸನೆಯು ವಾತಾವರಣವನ್ನು ಪವಿತ್ರ ಮತ್ತು ಆಕರ್ಷಕವಾಗಿಸುತ್ತದೆ. ಕಳ್ಳರು ಮತ್ತು ದರೋಡೆಕೋರರ ಭಯ ಇರುವವನು ಬಿದಿರು ನೆಡಬೇಕು. ಈ ಗಿಡವು ರಕ್ಷಕನಂತೆ ಕೆಲಸ ಮಾಡುತ್ತದೆ. ಕಳ್ಳರನ್ನು ಎದುರಿಸಿ ಮನೆಯನ್ನು ಕಾಪಾಡುತ್ತದೆ. ಇದನ್ನು ನೆಡುವುದರಿಂದ ಶತ್ರುಗಳು ದೂರವಿರುತ್ತಾರೆ. ಮನೆಯಲ್ಲಿ ಸ್ಥಿರತೆ ಇರುತ್ತದೆ. ಮನೆಯ ಉತ್ತರ ದಿಕ್ಕಿನಲ್ಲಿ ತಾಳೆ ಅಥವಾ ಕನಕಚಂಬ ಅಂದರೆ ಸಂಪಿಗೆ ಗಿಡಗಳನ್ನು ನೆಟ್ಟರೆ ಹಣ, ಸಂಪತ್ತು ಮತ್ತು ವೈಭೋಗ ಹೆಚ್ಚುತ್ತದೆ. ಈ ಗಿಡಗಳು vastu shastra ದ ಪ್ರಕಾರ ಹಣ ಬರುವುದರ ಸಂಕೇತಗಳು. ವ್ಯಾಪಾರದಲ್ಲಿ ಗೆಲುವು ತರುತ್ತವೆ. ಬಾಳೆ ಗಿಡವು ಬಹಳ ಒಳ್ಳೆಯದು. ಅದರ ಪ್ರತಿ ಭಾಗದಲ್ಲಿ ದೇವತೆಗಳು ಇರುತ್ತಾರೆ. ಬಾಳೆ ಗಿಡದಲ್ಲಿ ಸಾಕ್ಷಾತ್ ವಿಷ್ಣು ಇರುತ್ತಾನೆ. ಆದ್ದರಿಂದ ಪೂಜೆಗಳಲ್ಲಿ ಇದಕ್ಕೆ ವಿಶೇಷ ಸ್ಥಾನವಿದೆ. ಮನೆಯ ಅಂಗಳದಲ್ಲಿ ಅಥವಾ ದೇವಸ್ಥಾನದ ಹತ್ತಿರ ಬಾಳೆ ನೆಟ್ಟರೆ ಸುಖ, ಸಂಪತ್ತು, ಆರೋಗ್ಯ ಮತ್ತು ಹಣಕ್ಕೆ ಎಂದಿಗೂ ಕೊರತೆಯಾಗುವುದಿಲ್ಲ. ಗುರುವಾರ ಬಾಳೆ ಗಿಡವನ್ನು ಪೂಜಿಸಿದರೆ ಬೃಹಸ್ಪತಿ ದೇವರು ಸಂತೋಷ ಪಡುತ್ತಾನೆ. ಕುಟುಂಬದಲ್ಲಿ ಲಕ್ಷ್ಮೀ ದೇವಿಯು ಯಾವಾಗಲೂ ಇರುತ್ತಾಳೆ. ಪಾರಿಜಾತ ಗಿಡವು ಬಹಳ ದೈವಿಕ ಮತ್ತು ಪವಿತ್ರ. ಇದು ಸಮುದ್ರ ಮಂಥನದಲ್ಲಿ ಹುಟ್ಟಿತು. ಅದೇ ಸಮುದ್ರ ಮಂಥನದಲ್ಲಿ ಲಕ್ಷ್ಮೀದೇವಿಯು ಬಂದಳು. ಆದ್ದರಿಂದ ಪಾರಿಜಾತಕ್ಕೆ ಲಕ್ಷ್ಮೀ ಕೃಪೆಯೊಂದಿಗೆ ನೇರ ಸಂಬಂಧವಿದೆ. ಮನೆಯ ಅಂಗಳದಲ್ಲಿ ಪಾರಿಜಾತವನ್ನು ನೆಟ್ಟವನು ಲಕ್ಷ್ಮೀದೇವಿಯ ವಿಶೇಷ ದಯೆಯನ್ನು ಪಡೆಯುತ್ತಾನೆ.
ಮನೆಯಲ್ಲಿ ಸಂತೋಷ, ಸೌಭಾಗ್ಯ ಮತ್ತು ಶಾಶ್ವತ ಶಾಂತಿ ಇರುತ್ತದೆ. ಸಾಧುಗಳು ಹೇಳುತ್ತಾರೆ, ಮಗು, ಒಳ್ಳೆಯ ಮರಗಳು ಸುಖವನ್ನು ಕೊಡುತ್ತವೆ. ಹಾಗೆಯೇ ಕೆಲವು ಮರಗಳು ಕೆಟ್ಟ ಫಲಗಳನ್ನು ಕೊಡುತ್ತವೆ. ಅವುಗಳಿಂದ ಯಾವಾಗಲೂ ದೂರವಿರಬೇಕು. ಎಂದಿಗೂ ತಾಳೆ, ಖರ್ಜೂರ ಮರವನ್ನು ಮನೆಯ ಹತ್ತಿರ ನೆಡಬಾರದು. ಈ ಮರಗಳು ಮಕ್ಕಳ ಏಳಿಗೆಯನ್ನು ತಡೆಯುತ್ತವೆ. ಮನೆಯ ಹತ್ತಿರ ಇದ್ದರೆ ಮಕ್ಕಳ ಬೆಳವಣಿಗೆ ನಿಂತು ಹೋಗುತ್ತದೆ. ಕುಟುಂಬದಲ್ಲಿ ಸಮಾಧಾನ ಇರುವುದಿಲ್ಲ. ಹಾಗೆಯೇ ತಾರೆಕಾಯಿ ಮರವನ್ನು ಮನೆಯ ಹತ್ತಿರ ನೆಡಬಾರದು. ಈ ಮರದ ಮೇಲೆ ಪ್ರೇತಗಳು ಮತ್ತು ನಕಾರಾತ್ಮಕ ಶಕ್ತಿಗಳು ಇರುತ್ತವೆ. ತಾರೆಕಾಯಿ ಮರ ನೆಟ್ಟವನು ಪ್ರೇತ ಜನ್ಮದಲ್ಲಿ ಬೀಳುತ್ತಾನೆ. ಅದರ ಕೆಳಗೆ ಪೂಜೆ ಮಾಡಬಾರದು, ಊಟ ಮಾಡಬಾರದು, ವಿಶ್ರಾಂತಿ ಪಡೆಯಬಾರದು. ಮಗು, ಮನೆಯಲ್ಲಿ ಕೆಲವು ಗಿಡ ಮರಗಳನ್ನು ನೆಡುವುದು ಬಹಳ ಕೆಟ್ಟದು. ಅಂತಹ ಗಿಡಗಳನ್ನು ಎಂದಿಗೂ ನೆಡಬಾರದು. ಕಂಡ ಅಥವಾ ಕೊಂಬೆಗಳನ್ನು ಕತ್ತರಿಸಿದಾಗ ಹಾಲು ಬರುವ ಗಿಡಗಳು, ಅವುಗಳಲ್ಲಿ ಕೆಟ್ಟ ಶಕ್ತಿ ಇರುತ್ತದೆ. ಕುಟುಂಬದಲ್ಲಿ ಜಗಳ, ಚಿಂತೆ ಮತ್ತು ಬಡತನವನ್ನು ತರುತ್ತವೆ. ಮನೆಯ ಮುಂದೆ ಎಂದಿಗೂ ಮುಳ್ಳಿನ ಗಿಡವನ್ನು ನೆಡಬಾರದು. ಅದನ್ನು ನೆಡುವುದರಿಂದ ಕಷ್ಟಗಳು ಬರುತ್ತವೆ. ಕುಟುಂಬದಲ್ಲಿ ಭೇದಭಾವ ಮತ್ತು ಜಗಳಗಳು ಹೆಚ್ಚುತ್ತವೆ. ಮುಳ್ಳಿನ ಗಿಡದ ಮುಳ್ಳಿನ ಸ್ವಭಾವವು ಮನೆಯ ಜೀವನದಲ್ಲಿ ಜಗಳ ಮತ್ತು ಒರಟುತನವನ್ನು ತರುತ್ತದೆ. ಹಾಗೆಯೇ ಮನೆಯ ಮುಂದೆ ಎಕ್ಕದ ಗಿಡವನ್ನು ನೆಡಬಾರದು. ಈ ಗಿಡವು ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದರಿಂದಾಗಿ ಹಣ ನಾಶವಾಗುತ್ತದೆ ಮತ್ತು ಶತ್ರುಗಳು ಹೆಚ್ಚಾಗುತ್ತಾರೆ. ಮನಸ್ಸಿನಲ್ಲಿ ನೆಮ್ಮದಿ ಇರುವುದಿಲ್ಲ. ಪಪ್ಪಾಯಿ ಮರವನ್ನು ಮನೆಯ ಮುಂದೆ ನೆಡಬಾರದು. ಪಪ್ಪಾಯಿಯನ್ನು ಕಿತ್ತಾಗ ಹಾಲಿನಂತಹ ರಸ ಬರುತ್ತದೆ. ಅದೇ ಅದರ ಕೆಟ್ಟದಕ್ಕೆ ಕಾರಣ. ಈ ಮರದ ಪ್ರಭಾವದಿಂದ ಹಣನಾಶ, ರೋಗಗಳು ಮತ್ತು ಬಡತನ ಹೆಚ್ಚುತ್ತವೆ. ಮಾವಿನ ಮರವು ಮನೆಯ ಪೂರ್ವ ದಿಕ್ಕಿನಲ್ಲಿದ್ದರೆ ಬಡತನಕ್ಕೆ ಕಾರಣವಾಗುತ್ತದೆ. ಮಾವು ಪವಿತ್ರವೇ, ಆದರೆ ಸರಿಯಾದ ದಿಕ್ಕಿನಲ್ಲಿ ಇಲ್ಲದಿದ್ದರೆ ಒಳ್ಳೆಯ ಫಲ ಕೊಡುವುದಿಲ್ಲ. ಮಾವನ್ನು ಯಾವಾಗಲೂ ದೇವಸ್ಥಾನಗಳು, ನದಿ ತೀರ ಅಥವಾ ಕೆರೆಗಳ ಹತ್ತಿರ ನೆಡುವುದು ತುಂಬ ಒಳ್ಳೆಯದು. ಮನೆಯ ಬಾಗಿಲು ಹತ್ತಿರ ಅಲ್ಲ. ಆಲದ ಮರವು ಪಶ್ಚಿಮ ದಿಕ್ಕಿನಲ್ಲಿದ್ದರೆ ಮನೆಯಲ್ಲಿ ದುಃಖ ಮತ್ತು ಬೇಸರದ ವಾತಾವರಣವಿರುತ್ತದೆ. ಆಲದ ಮರವು ಬಹಳ ಶಕ್ತಿಯುತ. ಅದನ್ನು ದೊಡ್ಡ ಜಾಗಗಳು, ದೇವಸ್ಥಾನಗಳು ಅಥವಾ ನಾಲ್ಕು ರಸ್ತೆಗಳು ಇರುವ ಜಾಗದಲ್ಲಿ ಮಾತ್ರ ನೆಡುವುದು ಒಳ್ಳೆಯದು, ಮನೆಯ ಒಳಗಲ್ಲ. ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬಾರದು. ತುಳಸಿಯು ಬಹಳ ಪವಿತ್ರ, ಲಕ್ಷ್ಮೀದೇವಿಯ ಸ್ವರೂಪ. ಅದರ ಸ್ಥಾನವು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕು. ದಕ್ಷಿಣದಲ್ಲಿದ್ದರೆ ಮಕ್ಕಳಿಗೆ ಕಷ್ಟಗಳು ಮತ್ತು ರೋಗಗಳು ಬರುತ್ತವೆ.
ಯಾವುದೇ ಸತ್ತ ಮರದ ನೆರಳು ಮನೆಯ ಮೇಲೆ ಬಿದ್ದರೆ ಅದು ಸಾವಿನ ಸಂಕೇತ. ಅಂತಹ ಮರವು ವಿನಾಶಕಾರಿ ಶಕ್ತಿಯನ್ನು ಹರಡುತ್ತದೆ. ಯಾವುದೇ ಮರ ಒಣಗಿ ಹೋದರೂ ಅಥವಾ ಕೊಳೆತು ಹೋದರೂ ಅದನ್ನು ಬೇಗನೆ ಕಿತ್ತು ತೆಗೆಯಬೇಕು. ಜೀವವಿರುವ ಮರಗಳು ಮಾತ್ರ ಒಳ್ಳೆಯದು ಮತ್ತು ಜೀವಶಕ್ತಿಯನ್ನು ಕೊಡುತ್ತವೆ. ಮಗು, ಈಗ ಒಳ್ಳೆಯ ಮತ್ತು ಕೆಟ್ಟ ಮರಗಳ ಜ್ಞಾನವನ್ನು ಕೊಟ್ಟಿದ್ದೇನೆ. ಈ ನಿಯಮಗಳನ್ನು ಪಾಲಿಸಿದರೆ, ಒಳ್ಳೆಯ ಮರಗಳನ್ನು ನೆಟ್ಟರೆ ನಿನ್ನ ಜೀವನದಲ್ಲಿ ಮತ್ತೆ ಸುಖ, ಶಾಂತಿ ಮತ್ತು ಲಕ್ಷ್ಮೀದೇವಿಯು ಬರುತ್ತಾರೆ. ಈ ಮರಗಳು ಕೇವಲ ನೆರಳುಗಳಲ್ಲ, ದೇವತೆಗಳ ರೂಪಗಳು. ಮನುಷ್ಯನ ಜೀವನವನ್ನು ಸರಿಪಡಿಸುತ್ತವೆ, ಪವಿತ್ರ ಮತ್ತು ಶ್ರೀಮಂತನಾಗಿಸುತ್ತವೆ ಎಂದು ಸಾಧುಗಳು ಹೇಳುತ್ತಾರೆ. ಇದನ್ನು ಕೇಳಿ ಧನೇಶ್ವರನು ಕೈ ಮುಗಿದು ಹೀಗೆಂದು ಹೇಳುತ್ತಾನೆ, ಮಹಾತ್ಮರೇ, ನೀವು ಇಂದು ನನಗೆ ಕೊಟ್ಟ ಈ ಜ್ಞಾನವು ನನ್ನ ಜೀವನದ ಕತ್ತಲೆಯನ್ನು ಓಡಿಸುತ್ತದೆ. ನಿಮಗೆ ಯಾವಾಗಲೂ ಋಣಿಯಾಗಿರುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಾಧುಗಳು ನಗುತ್ತಾ ಪ್ರೀತಿಯಿಂದ ಆಶೀರ್ವದಿಸಿದರು. ಮಗು, ನಿನ್ನ ಮನೆಯಲ್ಲಿ ಮತ್ತೆ ಸುಖ ಸಂಪತ್ತು ಮರಳಿ ಬರುತ್ತವೆ ಎಂದು ಹೇಳುತ್ತಲೇ ಸಾಧು ಮಹಾತ್ಮರು ಅಲ್ಲಿಂದ ಮಾಯವಾದರು. ಧನೇಶ್ವರ ಮತ್ತು ಸುಮತಿಗೆ ಸಾಧು ಇದ್ದಕ್ಕಿದ್ದಂತೆ ಮಾಯವಾದಾಗ ಅವರು ಸಾಮಾನ್ಯ ಸನ್ಯಾಸಿಯಲ್ಲ, ಸ್ವತಃ ಭಗವಾನ್ ವಿಷ್ಣುವೇ ತಮ್ಮ ಒಳ್ಳೆಯದಕ್ಕಾಗಿ ಬಂದಿದ್ದನು ಎಂದು ಅರ್ಥವಾಯಿತು. ಇಬ್ಬರ ಕಣ್ಣುಗಳಲ್ಲಿ ನೀರು ಬಂತು. ಭಕ್ತಿಯಿಂದ ವಿಷ್ಣುವಿಗೆ ನಮಸ್ಕರಿಸಿದರು. ನಂತರ ಧನೇಶ್ವರನು ಸಾಧುವಿನ ಮಾತಿನಂತೆ ಮನೆಯ ಹತ್ತಿರ ಇದ್ದ ಎಲ್ಲ ಕೆಟ್ಟ ಮರಗಳನ್ನು ತೆಗೆದುಹಾಕಿದನು. ಒಳ್ಳೆಯ ಮರಗಳನ್ನು ನೆಟ್ಟನು. ಸ್ವಲ್ಪ ಸಮಯದಲ್ಲೇ ಮನೆಯಲ್ಲಿ ಊಟ, ಹಣ ಮತ್ತು ವೈಭೋಗವು ತುಂಬಿತು. ವ್ಯಾಪಾರವು ಮತ್ತೆ ಚೆನ್ನಾಗಿ ನಡೆಯಿತು. ಕುಟುಂಬದಲ್ಲಿ ಸುಖ, ಪ್ರೀತಿ ಮತ್ತು ಸಂತೋಷದ ವಾತಾವರಣವು ಉಂಟಾಯಿತು. ಈ ಕಥೆಯನ್ನು ಹೇಳುತ್ತಿದ್ದ ಶ್ರೀಕೃಷ್ಣನು ತನ್ನ ಗೆಳೆಯನಿಗೆ ಹೀಗೆ ಹೇಳುತ್ತಾರೆ, ಗೆಳೆಯ, ಹೀಗೆ ಒಳ್ಳೆಯ ಮತ್ತು ಕೆಟ್ಟ ಮರಗಳ ಬಗ್ಗೆ ಹೇಳಿದ್ದೇನೆ. ಮನುಷ್ಯನು ಈ ನಿಯಮಗಳನ್ನು ಪಾಲಿಸಿದರೆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀದೇವಿಯು ಇರುತ್ತಾಳೆ. ಜೀವನದಲ್ಲಿ ಎಂದಿಗೂ ಬಡತನ ಬರುವುದಿಲ್ಲ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.